ಹಟ್ಟಿ ಚಿನ್ನದ ಗಣಿಯಲ್ಲಿ ಇವತ್ತು ನಾನು ಸುಮಾರು ಒಂದು ಚುನಾವಣೆ ಹಿಂದೆ ನಾನು ಹೇಳಿದ್ದೆ, ಏನೆಂದರೆ ಈ ಹಟ್ಟಿ ಚಿನ್ನದ ಗಣಿಯಲ್ಲಿ ಪ್ರತಿ ಒಂದು ಶಾಫ್ಟಿನಲ್ಲಿ ಟಿ ಸಿ ಎಲ್ ಅಂದ್ರೆ ಟೆಕ್ನೋ ಮೈನ್ಸ್ ಗೋಲ್ಡ್ ಬೀಳುತ್ತದೆ ಅಂತ ಹೇಳಿ ಅವತ್ತು ಹೇಳಿದ್ವಿ ನಾವು. ಇವತ್ತದು ಸತ್ಯ ಆಗ್ತಾ ಇದೆ. ಇವತ್ತು ಟಿ ಸಿ ಎಲ್ನವರು ಯಾವ ರೀತಿಯ ವ್ಯವಹಾರ ಮಾಡ್ತಾ ಇದ್ದಾರೆ ಅಂತ ಅನ್ನೋದ್ರ ಬಗ್ಗೆ ಒಂದು ವಿಸ್ತರಣೆಯನ್ನು ತಮ್ಮ ಮುಂದೆ ಹೇಳಲು ಇಚ್ಛಿಸುತ್ತೇನೆ. ಯಾಕಂದ್ರೆ ಡಿ ವಾಟರಿಂಗ್ ಡಿ ವಾಟರಿಂಗ್ ಅಂದ್ರೆ ಅಂಡರ್ಗ್ರೌಂಡ್ ಮಂದಿಗೆ ಬಹಳ ಎಲ್ಲ ಅಂಡರ್ಗ್ರೌಂಡ್ ಕಾರ್ಮಿಕರಿಗೆಲ್ಲ ಗೊತ್ತಿರುತ್ತದೆ. ಅಂಡರ್ಗ್ರೌಂಡ್ಲಿಂದ ನೀರೇನು ಅಂಡರ್ಗ್ರೌಂಡ್ ಲೀಕೇಜ್ ಆಗ್ತದೆ ಅಥವಾ ನೀರೇನು ಸಿಂಪೇಜ್ ಆಗ್ತದೆ, ಆ ನೀರನ್ನ ಮೇಲೆತ್ತಲು ಟೆಂಡರ್ ಟೆಕ್ನೋ ಮೈನ್ಸಿಗೆ ಕೊಟ್ಟಿದ್ರು. ಅಂದ್ರೆ ಡೆವಲಪ್ಮೆಂಟ್ ಜೊತೆಗೆ ಡಿ ವಾಟರಿಂಗಿಗೆ ದುಡ್ಡು ಒಂದು ಶಿಫ್ಟಿಗೆ ಹತ್ತು ಸಾವಿರ ನಾನೂರ ಐವತ್ತು ರೂಪಾಯಿ ಡಿ ವಾಟರಿಂಗ್ ಚಾರ್ಜಸ್ ಒಂದು ಶಿಫ್ಟಿಗೆ. ನಾನು ಹೇಳ್ತಾ ಇರ್ತಕ್ಕಂಥದ್ದು ನಿಮಗೆ, ಒಂದು ದಿವಸಕ್ಕೆ ಮೂವತ್ತ್ ಮೂರು ಸಾವಿರ ಡಿ ವಾಟರಿಂಗ್ ದುಡ್ಡು ಆಡಳಿತ ವರ್ಗ ಆ ಟೆಕ್ನೋ ಮೈನ್ಸಿಗೆ ಕೊಡ್ತಾ ಇತ್ತು. ಸುಮಾರು ಇಲ್ಲಿವರೆಗೆ ಇಲ್ಲಿವರೆಗೆ ಸುಮಾರು ತೊಂಬತ್ತರಿಂದ ನೂರು ಕೋಟಿ ಕೇವಲ ಡಿ ವಾಟರಿಂಗಿಗೆ ಟೆಕ್ನೋ ಮೈನ್ಸಿಗೆ ಕೊಟ್ಟಿದೆ. ಇದು ತಾವೆಲ್ಲರೂ ತಿಳ್ ತಿಳ್ಕೊಳ್ಬೇಕಾದಂಥ ವ್ಯವಸ್ಥೆ ಇದೆ. ಈ ಡಿ ವಾಟರಿಂಗ್ ದುಡ್ಡಿನಲ್ಲಿ ಆ ಟೆಕ್ನೋ ಮೈನ್ಸ್ನವನು ಎಲ್ಲ ಅಧಿಕಾರಿಗಳಿಗೆ, ಕೆಲವರಿಗೆ ಫ್ಲಾಟ್ ಕೊಡಿಸಿದಾನೆ, ಕೆಲವರಿಗೆ ಕಾರ್ ಕೊಡಿಸಿದಾನೆ, ಕೆಲವರಿಗೆ ಇನ್ನೂ ಏನೋ ಕೊಡಿಸಿದಾನೆ. ಇದಕ್ಕೆಲ್ಲ ವ್ಯವಸ್ಥೆ, ಈ ಒಂದು ವ್ಯವಸ್ಥೆ ಇದರ ಕಿಂಗ್ ಪಿನ್ ಯಾರು ಅಂತಂದರೆ ಇವತ್ತಿನ ಮಾನ್ಯ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಪ್ರಕಾಶ್ ಅವರು. ಯಾಕಂದ್ರೆ ಇದನ್ನ ನಾನು ಈಗಾಗಲೇ ಲೋಕಾಯುಕ್ತರ ಹತ್ರ ಹಾಕಿದ್ದೆ ಅದನ್ನ, ಈ ಡಿವಾಟರಿಂಗ್ ಅದರ ಅದರ ಜೊತೆಗೆ ಹಾಸ್ಟಿಂಗ್ನಲ್ಲಿ ಈಗ ಸರ್ಕ್ಯುಲರ್ ಶಾಫ್ಟ್ ಹಾಸ್ಟಿಂಗ್ ಏನಿದೆ ಆ ವೈಂಡಿಂಗ್ ಮಷಿನ್ನಲ್ಲಿ ಸುಮಾರು ಐವತ್ತು ಕೋಟಿ ಅವ್ಯವಹಾರ ಆಗಿತ್ತು. ಅವೆರಡು ಹಾಕಿದ್ದು ಲೋಕಾಯುಕ್ತರ ಹತ್ರ ಹಾಕಿದ್ದೆ. ಅಲ್ಲಿ ಸಾಕಷ್ಟು ದುಡ್ಡನ್ನ ಖರ್ಚು ಮಾಡಿ ಸಾಕಷ್ಟು ದುಡ್ಡನ್ನ ತಿನೋರಿಗೆ ಕೊಟ್ಟು ಇವತ್ತು ಅವರಲ್ಲಿ ಒಂದು ಆಗ್ತಕ್ಕಂಥ ಒಂದು ಆಕ್ಷನ್ ಅನ್ನ ಸ್ಲೋ ಮಾಡ್ತಕ್ಕಂಥ ಒಂದು ಪರಿಸ್ಥಿತಿಗೆ ಬಂದರು. ಅದಕ್ಕೆ ಮತ್ತೆ ಈಗ ಇದನ್ನ ಲೋಕಾಯುಕ್ತರ ಹತ್ರ ಬಗೆಹರಿಯೋದಿಲ್ಲ ಅಂತ ತಿಳ್ಕೊಂಡು ಇವತ್ತು ಹೈಕೋರ್ಟಿಗೆ ಅದನ್ನ ರಿಟ್ ಹಾಕಿ ಅವರ ಮೇಲೆ ಆಕ್ಷನ್ ತಗೊಳ್ಳುವ ಹಾಗೆ ಮಾಡ್ತಕ್ಕಂಥ ವ್ಯವಸ್ಥೆಯನ್ನ ಇವತ್ತು ನಮ್ಮ ಆಕಳ ಪಕ್ಷ ಮಾಡ್ತಾ ಇದೆ. ಇನ್ನು ಯಾಕಂದ್ರೆ ಇದು ಡಿವಾಟರಿಂಗ್ ಆಯ್ತು, ನೀವು ದುಡ್ಡು ಹೆಂಗ್ ತಿಂತಾರ್ರಿ ಅಂತ ನೀವು ನೀವು ತಲೆಯಲ್ಲಿ ವಿಚಾರ ಮಾಡಬಹುದು.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.